ಪಂಚಪಾಂಡವರ ಸೇವಾ ಟ್ರಸ್ಟ್ ಕೋಲಾರ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಜಾಗೃತಿ ಕಾರ್ಯಕ್ರಮ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯಿತು. ಈಗಾಗಲೇ ಟ್ರಸ್ಟ್ ವತಿಯಿಂದ ಕೈಗೊಂಡ ಸಮಾಜಮುಖಿ ಕಾರ್ಯಗಳಾದ ವಾನರಾಶಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ವಿತರಣೆ, ಉದಯವಾಣಿ ಶಿಕ್ಷಣ ಮಾರ್ಗದರ್ಶಿ ಬಿಡುಗಡೆ ಸಮಾರಂಭ ಮತ್ತು ನಂಬಿಹಳ್ಳಿ ಶಾಲಾ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ, ವೃದ್ಧಾಶ್ರಮಕ್ಕೆ ತರಕಾರಿ ಮತ್ತು ಹಣ್ಣುಗಳ ವಿತರಣೆ, ನಗರ ಸಂಭ್ರ ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ, ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳಿಗೆ ಖರ್ಚು ವೆಚ್ಚಗಳನ್ನು ಮೂರು ವರ್ಷಗಳ ಕಾಲ ನೀಡಲಾಯಿತು. ವಿಕಲಚೇತನ ಮಕ್ಕಳಿಗೆ ವೀಲ್ ಚೇರ್ ವಿತರಣೆ ಮುಂತಾದ ಕಾರ್ಯಕ್ರಮಗಳ ಮಾಹಿತಿಗಳ ಪ್ರದರ್ಶನ ಕಡೆಯಿಂದ ನಡೆಯಿತು. ಮಂಗಳವಾರದಂದು ಪಂಚಪಾಂಡವರ ಸೇವಾ ಟ್ರಸ್ಟ್ ಕೋಲಾರ ಅವರ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೋಲಾರ ನ್ಯಾಯಾಧೀಶರಾದ ಹೊಸಮುನಿಯವರು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ನಿಖಿಲ್ ಬಿ ಅವರು ಉದ್ಘಾಟಿಸಿದರು. ಮಾದಕ ವಸ್ತುಗಳ ಬಗ್ಗೆ ಸಾರ್ವಜನಿಕರಿಗೆ ಮತ್ತು ನೆರೆದಿದ್ದ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದ ನಿಖಿಲ್ ಅವರು ಜಾಗೃತಿಯನ್ನ ಮೂಡಿಸಿದರು. ನ್ಯಾಯಾಧೀಶರಾದ ಹೊಸಮನಿ ಅವರು ಮಕ್ಕಳು ಮತ್ತು ಮಹಿಳೆಯರ ಬಗ್ಗೆ ಕಾನೂನು ಅರಿವು ಮೂಡಿಸಿ ಸಂಚಾರಿ ನಿಯಮಗಳನ್ನು ಪಾಲಿಸಲು ಸೂಚಿಸಿದರು. ಸ್ವಯಂ ಪ್ರೇರಿತರಾಗಿ ಯುವಕರು ರಕ್ತದಾನವನ್ನ ಮಾಡಿದರು. ಪಂಚಪಾಂಡವರ ಸೇವಾ trust Shri Ramachari, Nagesh M, Arun Kumar M, Yashwant Pal, A M Kantharaju N ಮತ್ತು ಶೇಷಗಿರಿ ನಾಯಕ್ ಉಪಸ್ಥಿತರಿದ್ದರು.
ನಮ್ಮ ಅಣ್ಣನಾದ ಓ ಎಲ್ ಅಂಬರೀಷ್ ಅಣ್ಣವರು, ಇವರ ಒಂದು ಹಸ್ತ ತುಂಬಾ ಇದೆ. ಚಿಕ್ಕ ಚಿಕ್ಕ ಪ್ರೋಗ್ರಾಮ್ಗೆ ನಾವೇ ದುಡ್ಡು ಹಾಕಿ ಮಾಡ್ತೀವಿ. ಸೊ ಈ ತರ ದೊಡ್ಡ ಪ್ರೋಗ್ರಾಮ್ಗೆ ದುಡ್ಡಿನ ಅಭಾವ ತುಂಬಾ ಇರುತ್ತೆ. ಸೊ ಸ್ಪಾನ್ಸರ್ ಹೋಗ್ಲೇಬೇಕಾಗುತ್ತೆ. ಆ ಒಂದು ಕಾರಣದಿಂದ ನಮ್ಮ ಅಣ್ಣ ಅಂಬರೀಷ್ ಅಣ್ಣವರು ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮೇಡಮ್ ಆದಂತ
ಮಹಿಳೆಯರು ಇದ್ದಾರೆ ಸೇವೆನಲ್ಲಿ.
ವೀಣಾ ವೆಂಕಟೇಶ್ ಮೇಡಮ್ ಅಂತ ಉಲ್ಬೆಲ್ಲಿ, ಇವರು ಅಷ್ಟೇ. ನಮ್ದು ಯಾವುದೇ ತರದ ಈ ತರ ದೊಡ್ಡ ಪ್ರೋಗ್ರಾಮ್ ಇದೆ ಮೇಡಮ್, ನಮ್ ಕೈಲಿ ದುಡ್ಡು ಅರೇಂಜ್ ಮಾಡಕ್ ಆಗ್ತಿಲ್ಲ ಅಂದಾಗ ಮೇಡಮ್ ಮುಂದೆ ಬಂದು ನಾವಿದ್ದೀರಿ ಮಾಡ್ರಿ, ನಮ್ ಕೈಲಿಂದ ಏನಾದ್ರೂ ಒಂದು ಸಹಾಯ ಮಾಡ್ತೀನಿ ಅಂತ ಬಂದು ಒಂದು ಸಹಾಯ ಮಾಡ್ತಿದ್ದಾರೆ. ಇವಾಗಲೂ ಮಾಡ್ತಾನೆ ಇದ್ದಾರೆ. ನಮ್ ಬ್ಯಾಕ್ ಬೋನ್ ಇವ್ರು ಮೂವರು ಅಂತಾನೆ ಹೇಳ್ಬೋದು. ಸೊ ಇವ್ರಿಗೆ ನಾನು ಹೃದಯ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಕೊಡ್ತೀನಿ. ಅದಾಗೆ ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ, ಬಹಳ ಸಂತೋಷ ಆಯ್ತು. ರಾಮಾಚಾರ್ಯ ಸರ್ ಅವರು ಬಹಳ ಉತ್ಸುಕರಾಗಿ.
ರೂಪಾಯಿ ಹಾಕಿದಾಗ ನೆಕ್ಸ್ಟ್ ಅವನು ಐನೂರು ರೂಪಾಯಿನ ಹಾಕ್ತಾನೆ. ಅವನು ಐನೂರು ರೂಪಾಯಿ ಹಾಕಿದ್ಮೇಲೆ ಅದಾಗಿ ಒಂದು ಮೂರು ದಿನ ಆದ್ಮೇಲೆ ನಿಮ್ಗೆ ಇನ್ನೊಂದು ಮೆಸೇಜ್ ಬರುತ್ತೆ, ಈ ಐನೂರು ರೂಪಾಯಿ ಜೊತೆಗೆ ಇನ್ನೂ ಒಂದು ಐನೂರು ರೂಪಾಯಿನ ಹಾಕಿ ನೀವು, ನಿಮಗೆ ನಾವು ಮೂರು ಸಾವಿರ ಕೊಡ್ತೀವಿ ಅಂತ. ಅವನು ಅದಕ್ಕೆ ಐನೂರು ಜೊತೆ ಇನ್ನೂ ಒಂದು ಐನೂರು ಹಾಕ್ಬಿಟ್ಟು ಸಾವಿರ ರೂಪಾಯಿ ಹಾಕ್ತಾನೆ. ಅವನು ಸಾವಿರ ರೂಪಾಯಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಾನೆ. ಹಿಂಗೆ ಕೊಟ್ಟಾದ್ಮೇಲೆ ಅವನಿಗೂ ಒಂದು ಸ್ವಲ್ಪ ಅತಿ ಆಸೆ, ದುರಾಸೆ ಅಂತಾರಲ್ಲ, ಆ ದುರಾಸೆ ಉಟ್ಕೊಳುತ್ತೆ. ನೆಕ್ಸ್ಟು ಅವರು ನೀನು ಹತ್ತು ಸಾವಿರ ಹಾಕು ಅಂದರೆ ಅವನು ಹತ್ತು ಸಾವಿರ ಇಲ್ಲ, ನಾನು ಒಂದು ಲಕ್ಷ ಹಾಕ್ತೀನಿ ಅಂತ ನಿಂತ್ಕೊಂಡ್ಬಿಟ್ಟ.
ಒಂದ್ ಲಕ್ಷ ಹೆಂಗ್ ಬಂತು? ಅವರಪ್ಪ ಕಷ್ಟಪಟ್ಟು ದುಡ್ದು ಅವನು ಬ್ಯಾಂಕ್ ಅಕೌಂಟಲ್ಲಿ ಇಟ್ಟಿದ್ದನ್ನ ಇವನು ಕಾಲೇಜ್ ಫೀಸ್ ಕಟ್ಟಬೇಕು ಅಂತ ಹೇಳಿ ಆ ಒಂದು ಲಕ್ಷ ರೂಪಾಯಿಯನ್ನ ಅವನು ವಿಡ್ರಾ ಮಾಡಿಕೊಂಡು ಈ ಒಂದು ಅಕೌಂಟ್ಗೆ ಹಾಕ್ತಾನೆ. ಒಂದ್ ಲಕ್ಷಕ್ಕೆ ಅವನು ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ನ. ಒಂದ್ ಲಕ್ಷ ಹಾಕಿದ ತಕ್ಷಣ ಹೋಯ್ತು. ಆ್ಯಪನ್ನ ಡೌನ್ಲೋಡ್ ಮಾಡಿದಾಗ ಅವನು ಮಾಡ್ಕೊತಾ ಇದ್ದ, ಅದನ್ನು ಆಕ್ಸೆಸಬಲ್ ಆಗಿತ್ತು. ಸೊ ಅದನ್ನ ಹಿಡ್ಕೊಂಡು ಅವನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮನ್ನೆಲ್ಲ ಹ್ಯಾಕ್ ಮಾಡಿ ಅವನಿದ್ದಿದ್ದ ಫೋಟೋಸ್ನೆಲ್ಲ ಅವರು ಬೇರೆ ಥರ ಕನ್ವರ್ಟ್ ಮಾಡಿ ಎ ಐ ಮುಖಾಂತರ ಅವನ ಕಡೆಯಿಂದ ಮತ್ತೆ ದುಡ್ಡು ಕೇಳೋಕ್ಕೆ ಶುರು ಮಾಡಿ ಆ ದುಡ್ಡನ್ನು ಅವನಿಗೆ ಒಂದು ಲಕ್ಷ ಜೊತೆಗೆ ಇನ್ನೂ ನಾಲ್ಕು ಲಕ್ಷ ಹಾಕಿ ಆಮೇಲೆ ನಮ್ಮ ಹತ್ರ ಬಂದವನು ಐದು ಲಕ್ಷ ರೂಪಾಯಿ ಕಳ್ಕೊಂಡು ನಮ್ಮ ಹತ್ರ ಬಂದವನು. ನೂರು ರೂಪಾಯಿ ಶುರು ಆಗಿದ್ದು ಎಲ್ಲಿಗೆ ಹೋಯ್ತು ಇದು? ಅವನಿಗೆ he is just twenty one years old and is a engineering graduate. ಈಗ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಈ ಥರ ತಪ್ಪು ಮಾಡಿದ್ರೆ ನಾವು ಪಾಪ ಹಳ್ಳಿಯಲ್ಲಿ ಅವ್ನು ರೈತಾಪಿ ಜನರಿಗೆ ಏನಂತ ಹೇಳೋಣ? ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಇನ್ವೆಸ್ಟ್ಮೆಂಟು ಒಂದು ಕ್ಲಿಯರ್ ಕಟ್ಟಾಗಿ ತಿಳ್ಕೊಳ್ಳಿ. Anything above ten percent per annum, per annum, per ತಿಂಗಳಲ್ಲ, ಪರ್ ಆ್ಯನಮ್ ಟೆನ್ ಪರ್ಸೆಂಟ್ಕಿನ್ನ ಯಾರೇ ನಿಮಗೆ.
ಕೇಳಿ ನಾವು ಈ ಒಂದು ಟ್ರಸ್ಟ್ ಕಟ್ಟೋದಕ್ಕೆ ಮೂಲ ರೀಸನ್ ಏನಂದ್ರೆ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಅಮೌಂಟನ್ನು ಶೇರ್ ಮಾಡ್ಕೊಂಡು ಗೋವಾ ಹೋಗ್ಬೇಕಂತ ಪ್ಲಾನ್ ಮಾಡಿದ್ರೆ, ಸೊ ಗೋವಾ ಹೋಗೋ ದಾರಿಯಲ್ಲಿ ಆ, ಧರ್ಮಸ್ಥಳದಲ್ಲಿ ಒಂದು ನೈಟ್ ಹಾಲ್ಟ್ ಆಗಿ ಬೆಳಿಗ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದಾಗ ಅವತ್ತು ಮಾರ್ನಿಂಗ್ ಏನಾಗಿತ್ತು ಅಂದ್ರೆ, ಒಂದು ತಂದೆ ತಾಯಿನ ಆ, ಮಕ್ಕಳು ಮನೆಯಿಂದ ಆಚೆ ಹಾಕಿರ್ತಾರೆ. ಸೊ ಅವರು ಇವ್ರು ತಿನ್ನೋದಕ್ಕೆ ಊಟ ಇರಲ್ಲ, ಮಲ್ಕೊಳಕ್ ಜಾಗ ಇರಲ್ಲ, ಯಾವುದೋ ಗುಡಿಸಲು ಕೆಳಗಡೆ ಮಲ್ಕೊಂಡಿದ್ರು. ಸೊ ನಾವು ಮಾನ್ಯ ದಿನ ಬಂದ್ ಮಾಡಿ ಅವರು ತಂದೆ ತಾಯಿನ ಆ, ಒಂದು ಆಸರೆಯಾಗಿ ಮಾಡ್ಕೊಡೋದಕ್ಕೆ ಮಾಡಿಕೊಟ್ಟು ನಾವೊಂದು ವಾಪಸ್ ಬಂದಿದ್ರೆ ಆ ದುಡ್ಡನ್ನು ನಾವು ಅದಕ್ಕೆ ಯೂಸ್ ಮಾಡಿ ಒಂದು ವಾಪಸ್ ಬಂದು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಮತ್ತೆ ಇನ್ನೊಂದೇನಂದ್ರೆ, ಅವತ್ತಿಂದ ಇವತ್ತವರೆಗೂ ನಾವು ಏನ್ ಪ್ಲಾನ್ ಮಾಡಿದ್ರು, ಏನಾದ್ರೂ ಒಂದು ಸಮಾಜಕ್ಕೆ ಒಳ್ಳೇದು ಮಾಡಿದ್ರೆ ನಮ್ಗೇನೋ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ರಿ. ನಮ್ಮ ಹತ್ರ ದುಡ್ಡು ಜಾಸ್ತಿ ಇದೆ ಅಂತಲ್ಲ. ಸೊ ನಾವು ಎಲ್ಲರೂ ಸೇರಿ ಎಲ್ಲ ಒಂದೊಂದು ವರ್ಕ್ ಮಾಡ್ತೀರಿ. ಅಟ್ಲೀಸ್ಟ್ ತಿಂಗಳಿಗೆ ಒಂದು ಮೂರರಿಂದ ನಾಲ್ಕು ಸಾವಿರ ಸಪ್ರೇಟಾಗಿ ಒಂದು ಸ್ಪೇರ್ ಮಾಡಿ ಆ ದುಡ್ಡಲ್ಲಿ ಏನಾದ್ರೂ ಒಂದು ಸಮಾಜಕ್ಕೆ ಒಳ್ಳೆ ಕಾರ್ಯವನ್ನು ಮಾಡೋದಕ್ಕೆ ಮಾಡ್ತಾ ಇದ್ರಿ. ಈ ಒಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗೋದಕ್ಕೆ ಮೇನ್ ಉದ್ದೇಶ ಏನಂದ್ರೆ, ಸೊ ನಮ್ಮ ಅಣ್ಣನಾದ ಶೇಷಗಿರಿ ನಾಯಕನವರು, ಸೊ ಇವರ ಆ, ಒಂದು ಸಹಾಯ ತುಂಬಾ ಇದೆ. ಅದಾಗೆ ನಮ್ಮ ಅಣ್ಣನಾದ ಮತ್ತೊಬ್ಬರು ಹೂವಳ್ಳಿ ಅಂಬರೀಷ್ ಅಣ್ಣವರು ಮುಂದೆ ಬರಬೇಕು. ಬೇಗ ತಗೊಂಡು ಸೊ ಮುಂದೆ ನಮ್ಮ ಅಣ್ಣನಾದ ಹೂವಳ್ಳಿ ಅಂಬರೀಷ್ ಅಣ್ಣವರು, ಇವರ ಒಂದು ಹಸ್ತ ತುಂಬಾ ಇದೆ. ಚಿಕ್ಕ ಚಿಕ್ಕ ಪ್ರೋಗ್ರಾಮ್ಗೆ ನಾವೇ ದುಡ್ಡು ಹಾಕಿ ಮಾಡ್ತೀರಿ. ಸೊ ಈ ತರ ದೊಡ್ಡ ಪ್ರೋಗ್ರಾಮ್ಗೆ ದುಡ್ಡಿನ ಅಭಾವ ತುಂಬಾ ಇರುತ್ತೆ. ಸೊ ಸ್ಪಾನ್ಸರ್ ಹೋಗ್ಲೇಬೇಕಾಗುತ್ತೆ. ಆ ಒಂದು ಕಾರಣದಿಂದ ನಮ್ಮ ಅಣ್ಣ ಅಂಬರೀಷ್ ಅಣ್ಣವರು ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮೇಡಮ್ ಆದಂತ
ಮಹಿಳೆಯರು.
ಅಂತ ಹುಲಿಬೆಲ್ಲಿ ಇವರು ಅಷ್ಟೇ, ನಮ್ದು ಯಾವುದೇ ತರದ ಈ ತರ ದೊಡ್ಡ ಪ್ರೋಗ್ರಾಮ್ ಇದೆ ಮೇಡಮ್, ನಮ್ಮ ಕೈಲಿ ದುಡ್ಡು ಅರೇಂಜ್ ಮಾಡಕ್ ಆಗ್ತಿಲ್ಲ ಅಂದಾಗ ಮೇಡಮ್ ಮುಂದೆ ಬಂದು ನಾವಿದ್ದೀರಿ ಮಾಡ್ರಿ, ನಮ್ಮ ಕೈಲಿಂದ ಏನಾದರೂ ಒಂದು ಸಹಾಯ ಮಾಡ್ತೀನಿ ಅಂತ ಬಂದು ಒಂದು ಸಹಾಯ ಮಾಡ್ತಿದ್ದಾರೆ. ಇವಾಗೂ ಮಾಡ್ತಾನೆ ಇದ್ದಾರೆ. ನಮ್ಮ ಬ್ಯಾಕ್ ಬೋನ್ ಇವ್ರು ಮೂವರು ಅಂತಾನೆ ಹೇಳ್ಬೋದು. ಸೊ ಇವರಿಗೆ ನಾನು ಹೃದಯ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಕೊಡ್ತೀನಿ. ಅದಾಗೆ ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏ ತಿರುಪತಿಗೆ ಎಲ್ರು ಹೋಗಕ್ಕಾಗಲ್ಲ ಅಂತವ್ರು ತಿರುಪತಿಯಿಂದ ದೇವ್ರಗಳನ್ನೇ ತರಿಸ್ತಾರಂತೆ. ಅದಕ್ಕೆ ಇವ್ರು ಪ್ರೀತಿಯಿಂದ ತಿರುಪತಿ ತಿರುಮಲ ವೆಂಕಟೇಶನನ್ನೇ ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಬರ್ಲಿ ಜೋರಾಗಿ ಒಂದ್ ಚಪ್ಪಾಳೆ, ಬಹಳ ಖುಷಿ ಅಲ್ವಾ? ನೋಡ್ಕೊಳ್ಳಿ, ತಿರುಪತಿ ತಿರುಮಲ ವೆಂಕಟೇಶನ ಪ್ರತಿಮೆಯನ್ನೇ ಇಲ್ಲಿ ನೋಡ್ದಂಗಿದೆ. ಒಂದು ಒಳ್ಳೆ ಗಿಫ್ಟ್ ಅನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರು ಮಾಡ್ತಕ್ಕಂತ.
ರಾಮಾಚಾರಿ ಈ ಒಂದು ಪಂಚಪಾಂಡವ ಸೇವಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರು. ಸೊ ರಕ್ತದಾನ ಮಹಾದಾನ. ಸೊ ದಯವಿಟ್ಟು ಎಲ್ಲರೂ ರಕ್ತದ ರಕ್ತವನ್ನು ದಾನ ಮಾಡಿ ಒಂದು ಜೀವವನ್ನು ಉಳಿಸಿ. ನಾನು ಹೇಳೋದು ಒಂದ್- ಒಂದೇ ಇಷ್ಟೇ. So blood test, urine test, ಬೇರೆ ಯಾವುದೇ ಟೆಸ್ಟು, ಕೊಲೆಸ್ಟ್ರಾಲ್ ಟೆಸ್ಟು ಮಾಡಿಸ್ಬೇಕಾದ್ರೆ ಒಂದು ಲ್ಯಾಬ್ಗೆ ಹೋದರೆ ಒಂದು ಸಾವಿರದಿಂದ ಎರಡು ಸಾವಿರ ಖರ್ಚಾಗುತ್ತೆ.
ಸ್ವಲ್ಪ
ಆ ಒಂದು ಖರ್ಚನ್ನು ಆಗಬಾರ್ದು, ಎಲ್ಲರಿಗೂ ನಮ್ಮ ಕೋಲಾರ ಜನತೆಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಮೆಡಿಕಲ್ ಕಾಲೇಜಿಂದ ಒಂದು ಮೂವತ್ತೈದು ದಿನ ಡಾಕ್ಟರ್, ಸ್ಪೆಷಲಿಸ್ಟ್ ಡಾಕ್ಟರ್ನ ಕರೆಸಿ ಇಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ತಾವುಗಳೆಲ್ಲ ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಪಂಚಪಾಂಡವ ಬಿಡಿ ಸರ್.
ಸರ್, ನನ್ನ ಹೆಸರು ರಾಮಾಚಾರಿ, ನಾನು ಸಂಸ್ಥಾಪಕರು. ನಮ್ಮ ಗೌರವಾಧ್ಯಕ್ಷರಾದ ನಮ್ಮ ಶೇಷಗಿರಿ ನಾಯಕ್ ಸರ್, ಒಂದು ಶ್ರೀಧರ್ ಸರ್ ಮತ್ತು ನಮ್ಮ ಅಂಬರೀಷ್ ಅಣ್ಣ ಅವರು. ಸೊ ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ನಾಗೇಶ್ ಮತ್ತು ನಮ್ಮ ಟ್ರಸ್ಟಿ ಆದಂಥ ನಾಗೇ ಕಾಂತರಾಜು, ಅರುಣ್ ಕುಮಾರ್, ಯಶವಂತ್ ಪಾಲ್. ಸೊ ಈ ಒಂದು ಇಷ್ಟು ಜನ ಸೇರಿ ಒಂದು ಟ್ರಸ್ಟನ್ನು ನಡೆಸ್ತಿದ್ದಾರೆ. ಸಮಾಜಕ್ಕೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ, ಮುಂದಕ್ಕೂ ಮಾಡ್ತೀವಿ.
ಎಷ್ಟು ವರ್ಷ ಆಯ್ತು ಸರ್ ಆರಂಭ ಆಗಿ ಟ್ರಸ್ಟ್?
ಈ ಒಂದು ಟ್ರಸ್ಟ್ ಆರಂಭವಾಗಿ ಒಂದು ವರ್ಷ ಆಗಿದೆ, ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಟೂ ಮಂತ್ಸಲ್ಲಿ ವಾರ್ಷಿಕೋತ್ಸವವನ್ನು ಸಹ ಏರ್ಪಡಿಸಿಕೊಂಡಿದ್ದಾರೆ. ತಾವುಗಳೆಲ್ಲ ಇದೇ ರೀತಿ ಸಪೋರ್ಟ್ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಡ್ತಿದ್ದೇನೆ.